Hi friends, welcome back to my channel. ನಾವು ಬಂದಿದ್ವಿ ಅಶ್ವಿನಕ್ಕನ ಮನೆಗೆ. ಅಶ್ವಿನಕ್ಕ ಅಂತಂದರೆ ನನ್ನ ಹಸ್ಬೆಂಡ್ ತಂಗಿ. ಅವ್ರ ಮನೆಗೆ ಬಂದು ಆಲ್ರೆಡಿ ಒನ್ ಡೇ ಆಗಿತ್ತು. ಇಲ್ಲಿ ಮಕ್ಕಳೆಲ್ಲ ಟಿವಿ ನೋಡ್ತಾಯಿದ್ರು. ಅಶ್ವಿನಿ ಅಕ್ಕ ಚಿತ್ರಾನ್ನ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾಯಿದ್ರು. ಚಿತ್ರಾನ್ನ ರೆಡಿಯಾಗಿದೆ, ಬನ್ನಿ ತಿನ್ನಿ ಅಂತ ಹೇಳಿದ್ರು. ನಾವು ಫ್ರೆಶ್ ಅಪ್ ಆಗಿ ಚಿತ್ರಾನ್ನ ತಿನ್ನೋಣ ಅಂತ ಹೋದ್ವಿ. ಚಿತ್ರಾನ್ನ ಕಲಿಸ್ತಾಯಿದ್ರು. ಪ್ಲೇಟಿಗೆ ಹಾಕೊಂಡು ಚಿತ್ರಾನ್ನನ, ಆಹಾ, ಉಪ್ಪಿನಕಾಯಿ ಜೊತೆ ಚಿತ್ರಾನ್ನ ತಿಂತಿದ್ರೆ ಸೂಪರಾಗಿರುತ್ತೆ. ನಿಮಗೂ ಈ ಕಾಂಬಿನೇಷನ್ ಇಷ್ಟನಾ? ಹಾಗೆ ಡೈರಿಯಿಂದ ಒಂದು can full ಹಾಲು ವಾಪಸ್ ಬಂದಿತ್ತಂತೆ, ಡಿಗ್ರಿ ಬರ್ದಾನೆ. ನಮ್ಮ ಅಶ್ವಿನಕ್ಕ ಅವರೇ ಹಾಲು ಅಳಿಸೋದ್ರಿಂದ ಡೈರಿ ನಡೆಸ್ತಾರೆ. ನಾವು ಸ್ವಲ್ಪ ಹಾಲು ತರಿಸಿ ಪನ್ನೀರ್ ಮಾಡೋಣ ಅಂತ ಹೇಳಿ ಕಾಯಕ್ಕಿಟ್ವಿ ಹಾಲನ್ನ. ಹಾಗೆ ಅರ್ಧ ನಿಂಬೆಹಣ್ಣು ಹಿಂಡಿ ಅದಕ್ಕೆ ನೋಡಿ, ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಅದಕ್ಕೆ ಅರ್ಧ ನಿಂಬೆ ಹಣ್ಣನ್ನ ಹಿಂಡಬೇಕು. ಹಿಂಡಿ ಚೆನ್ನಾಗಿ ಸ್ವಲ್ಪ ಹೊತ್ತು ತಿರುಗಿಸ್ಬೇಕು. ಮತ್ತು ಅದು ನೋಡಿ ಈ ರೀತಿ ಹಾಲೆಲ್ಲ ಒಡೆಯುತ್ತೆ. ಒಡೆದಾದ್ಮೇಲೆ ಒಂದು ಬಿಳಿ ಟವಲಲ್ಲಿ ನಾವು ನೀಟಾಗಿ ಸೋಸ್ಕೊಂಡ್ವಿ. ಸ್ವಲ್ಪ ಚೆನ್ನಾಗಿ ಹಿಂಡಿ ಅದನ್ನು. ಹಿಂಡಾದ್ಮೇಲೆ ನೋಡಿ ಈ ರೀತಿ ಬರುತ್ತೆ. ಇದನ್ನು ಅದೇ ಬಟ್ಟೆಲಿ ಸ್ಕ್ವೇರ್ ಶೇಪ್ ಮಾಡ್ಕೊಳ್ಳಿ. ಈ ಥರ ಸ್ಕ್ವೇರ್ ಶೇಪ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ನ ಇಟ್ಟು ಒಂದು ಭಾರ ಆಗಿರೋದು ಏನಾದರೂ ಇಡಿ. ನಾನಿಲ್ಲಿ ಕುಟ್ಟಾಣಿ ಇತ್ತು, ಅದನ್ನು ಇಟ್ಟೆ. ಕಲ್ಲಿರುತ್ತಲ್ಲ ನೋಡಿ, ಕುಟ್ಟಾಣಿ ಕಲ್ಲು, ಅದನ್ನು ಇಟ್ಟೆ. ಹಾಗೆ ಬೇಜಾರಾಗ್ತಾ ಇತ್ತು ಅಂತ ಹೇಳಿ ಕೇರಮ್ ಬೋರ್ಡ್ ಆಡ್ತಾಯಿದ್ವಿ ಮಕ್ಕಳೆಲ್ಲ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಕೇರಮ್ ಬೋರ್ಡ್ ಆಡ್ತಾಳೆ. ಪಕ್ಕದಲ್ಲಿ ಪಾನಿಟ್ಟು ಹತ್ರದಿಂದ ಹೊಡೆಯೋದು. ಅವಳು ಆಡೋದೇ ಅದೇ ರೀತಿ, ಅವಳು ಆಡಿದ್ದೇ ಆಟ. ನಾವು ಹ್ಞೂ ಅನ್ಬೇಕು, ಅದು ರಾಂಗ್ ಅಂದರೆ ಸ್ಟಾರ್ಟ್ ಆಗುತ್ತೆ ಅಳೋಲಿಕ್ಕೆ. ಸ್ವಲ್ಪ ಹೊತ್ತೆಲ್ಲ ಆಟ ಆಡಿದ್ವಿ. ನೆಕ್ಸ್ಟು ಪಕ್ಕದ ಮನೇಲಿ ನಾಟಿ ಆಡನ್ನ ಕುಯ್ದಿದ್ರು ನೋಡಿ. ಮಟನ್ ಅಂತೂ ಸಖತ್ತಾಗಿತ್ತು, ನೋಡೋಕ್ಕೆ ಚೆನ್ನಾಗಿತ್ತು. ಇನ್ನು ನಮ್ಮ ಅಶ್ವಿನಕ್ಕ ಮಟನ್ ಸಾಂಬಾರು ಮಾಡ್ತಾಯಿದ್ರು. ಮಾಮೂಲಿ ಎಲ್ಲ ಮಟನ್ ಸಾಂಬಾರು ಮಾಡೋ ರೀತಿಯೇ ಮಸಾಲೆ ರೆಡಿ ಮಾಡ್ಕೊಂಡು ಮಟನ್ ಸಾಂಬಾರು ಮಾಡ್ತಾಯಿದ್ರು. ನೋಡಿ ಮಟನ್ ಫುಲ್ ರೆಡ್ಡಾಗಿ ಎಷ್ಟು ಚೆನ್ನಾಗಿದೆ ಅಂತ, ಫುಲ್ ನಾಟಿ ಮಟನ್. ಇದನ್ನೆಲ್ಲ ಫುಲ್ ಒಗ್ಗರಣೆ ಮಾಡಿ ಮಸಾಲೆ ಎಲ್ಲ ಹಾಕಿ ಉಪ್ಪು ಅರಿಶಿನ ಹಾಕಿ. ನಾನಿಲ್ಲೇನು ರೆಸಿಪಿ ಏನು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಮಟನ್ ಸಾಂಬಾರು ಮಾಡೋ ರೀತಿಯೇ ಮಾಡಿದ್ದಾರೆ. ಸ್ಪೆಷಲ್ ಏನು ಆ ಥರ ಏನಿಲ್ಲ, ಬಟ್ ಮಟನ್ ಸಾಂಬಾರು ತುಂಬ ಚೆನ್ನಾಗಿತ್ತು.
ಇವಾಗ ಮಸಾಲೆ ಎಲ್ಲ ರೆಡಿ ಆದಮೇಲೆ ಸಾಂಬಾರು ಪೌಡರ್ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಂಡ್ರು. 2 ವಿಷಲ್ ಆದಮೇಲೆ ನೋಡಿ ಈ ರೀತಿ ಬೆಂದಿದೆ. ಇವಾಗ ಕಾಯಿನ ರುಬ್ಬಿ ಹಾಕೋಬೇಕು. ಮಟನ್ ಸಾಂಬಾರು ರೆಡಿ ಆಯಿತು ನೋಡಿ. ಇವಾಗ ಸಾಂಬಾರು ಸೊಪ್ಪು ಹಾಕಿ ಫುಲ್ ಟೇಸ್ಟಾಗಿ ಸೂಪರಾಗಿ ಬಂದಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.